ಪ್ರೀತಿಯ ಮಕ್ಕಳೆಲ್ಲರಿಗೂ ನಮಸ್ಕಾರ. ಎಲ್ಲರಿಗೂ ಕನ್ನಡ ತರಗತಿಗೆ ಸುಸ್ವಾಗತ. ಇಂದು ನಾವು ಎರಡನೇ ಪದ್ಯವಾದ ಭಾಗ್ಯದ ಬಳೆಗಾರ ಎಂಬ ಜನಪದ ಗೀತೆಯ ಪರಿಚಯ ತಿಳಿಯೋಣ. ಜನಪದ ಗೀತೆ ಎಂದರೆ ಜನರ ಬಾಯಿಂದ ಬಾಯಿಗೆ ಹರಿದು ಬಂದಿರುವ ಗೀತೆಗಳಾಗಿವೆ. ಇವುಗಳಿಗೆ ನಿರ್ದಿಷ್ಟ ಲೇಖಕರು ಇರುವುದಿಲ್ಲ, ಆದರೆ ಇವುಗಳನ್ನು ಸಂಗ್ರಹಿಸಲಾಗುತ್ತಿದೆ. ಈ ಜನಪದ ಗೀತೆಯಲ್ಲಿ ಬಳೆಗಾರ ಊರಿಂದೂರು ತಿರುಗಿ ಬಳೆಗಳನ್ನು ಮಾರುತ್ತಾನೆ. ಹತ್ತಾರು ಊರುಗಳ ಹಲವು ಜನರ ಪರಿಚಯ ಅವನಿಗಿರುತ್ತದೆ. ಇಲ್ಲಿ ತನ್ನ ತಾಯಿಗೆ ಬಳೆಗಳೆಂದರೆ ಇಷ್ಟ. ಅದನ್ನು ಕೊಂಡು ಹೋಗಲು ಬಳೆಗಾರನಿಗೆ ಹೇಳುವ ಹೆಣ್ಣಿನ ಮತ್ತು ಪ್ರಶ್ನೆ ಕೇಳುವ ಬಳೆಗಾರನ ಸಂಭಾಷಣೆ ಈ ಗೀತೆಯಲ್ಲಿದೆ. ತಾಯಿಯ ಮನೆಯ ದಾರಿಯನ್ನು ಹೆಣ್ಣು ಮಗಳು ತಿಳಿಸುವ ರೀತಿಯಲ್ಲಿ ಸೊಗಸಿದೆ. ಹಳ್ಳಿಯ ಮನೆಯ ಮತ್ತು ಪರಿಸರದ ಸುಂದರವಾದ ಚಿತ್ರಣವಿದೆ. ತನ್ನ ತವರಿನ ಬಗೆಗೆ ಮಗಳಿಗೆ ಅಪಾರ ಪ್ರೀತಿ ಇದೆ. ಹಳ್ಳಿಗಳಲ್ಲೂ ಇಂದು ಅಪರೂಪವಾಗಿರುವ ಈ ಪರಿಸರವನ್ನು ಅರಿಯಲು ಈ ಹಾಡು ಅವಕಾಶ ಮಾಡಿಕೊಡುತ್ತದೆ. ಬರಿಯ ಮರ, ಗಿಡ, ಪಕ್ಷಿಗಳ ಮೂಲಕವೇ ತವರಿನ ಗುರುತು ಮಾಡಿಕೊಡುವ ಹೆಣ್ಣು ಮಗಳ ಜಾಣ್ಮೆಯನ್ನು ಇಲ್ಲಿ ಕಾಣಬಹುದಾಗಿದೆ. ಪ್ರೀತಿಯ ಮಕ್ಕಳೇ, ಈಗ ನಾನು ಒಂದೊಂದೇ ಪದ್ಯ ಭಾಗವನ್ನು ಓದುತ್ತಾ ವಿವರಣೆ ನೀಡುತ್ತೇನೆ. ನೀವೆಲ್ಲರೂ ಗಮನವಿಟ್ಟು ಕೇಳುತ್ತಾ ಅರ್ಥ ಮಾಡಿಕೊಳ್ಳಲು ಪ್ರಯತ್ನಿಸಿ. ಭಾಗ್ಯದ ಬಳೆಗಾರ ಹೋಗಿ ಬಾನಂತವರಿಗೆ, ನಿನ್ನ ತವರೂರ ನಾನೇನು ಬಲ್ಲೆನು, ಗೊತ್ತಿಲ್ಲ ಎನಗೆ ಗುರಿಯಿಲ್ಲ ಎಲೆಬಾಲೆ, ತೋರಿಸು ಬಾರೆ ತವರೂರ. ಈ ಪದ್ಯಭಾಗದಲ್ಲಿ ಒಮ್ಮೆ ಬಳೆಗಾರ ಹೆಣ್ಣು ಮಗಳ ಮನೆಗೆ ಹೋಗುತ್ತಾನೆ. ಆಗ ಹೆಣ್ಣು ತನ್ನ ತಾಯಿಗೆ ಅಚ್ಚ ಕೆಂಪಿನ ಬಳೆ, ಹಸಿರು ಗೀರಿನ ಬಳೆ ಕೊಟ್ಟು ಬರುವಂತೆ ಕೇಳಿಕೊಳ್ಳುತ್ತಾಳೆ. ಆದರೆ ಬಳೆಗಾರ ನಿನ್ನ ತವರು ಮನೆ ಎಲ್ಲಿದೆ, ನನಗೆ ಗೊತ್ತಿಲ್ಲವೆಂದು ತವರನ್ನು ತೋರಿಸು ಬಾ ಎಂದು ಕರೆಯುತ್ತಾನೆ. ಆಗ ಹೆಣ್ಣು ತನ್ನ ತವರಿನ ಗುರುತನ್ನು ಸೊಗಸಾಗಿ ಹೇಳುತ್ತಾಳೆ. ಬಾಳೆ ಬಲಕ್ಕೆ ಬಿಡೋ, ಸೀಬೆ ಎಡಕ್ಕೆ ಬಿಡೋ, ನಟ್ಟ ನಡುವೆಲಿ ನೀ ಹೋಗೋ ಬಳೆಗಾರ, ಅಲ್ಲಿಹುದೇ ನನ್ನ ತವರೂರು, ಮುತ್ತೈದೆ ಎಲೆ ಹೆಣ್ಣೆ ತೋರು ಬಾರೆ ತವರೂರ. ಅಂದರೆ ಮಕ್ಕಳೇ, ಬಾಳೆ ಬಲಕ್ಕೆ ಬಿಡೋ ಅಂದರೆ ಬಲಗಡೆಯಲ್ಲಿ ನೀ ಹೋಗ್ತಕ್ಕಂಥ ದಾರಿಯ ಬಲಗಡೆಯಲ್ಲಿ ಬಾಳೆ ತೋಟವಿದೆ. ಸೀಬೆ ಎಡಕ್ಕೆ ಬಿಡೋ, ಸೀಬೆ ಅಂದರೆ ಪೇರ್ಲೆ ಹಣ್ಣು ಅಂತೀವಲ್ಲ, ಸೀಬೆ ಗಿಡ, ಸೀಬೆ ಹಣ್ಣಿನ ತೋಟ ಎಡಗಡೆಯಲ್ಲಿದೆ. ನಟ್ಟ ನಡುವೆಯಲ್ಲಿ ನೀ ಹೋಗೋ ಬಳೆಗಾರ, ನಟ್ಟ ನಡುವೆ ಅಂದರೆ ಮಧ್ಯದಲ್ಲಿ, ಎಡಗಡೆ ಸೀಬೆಹಣ್ಣು, ಬಲಗಡೆ ಬಾಳೆ ತೋಟ ಇದೆ, ಅದು ಎರಡು ಮಧ್ಯ ದಾರಿ ಇದೆ. ಆ ದಾರಿಯಲ್ಲಿ ನೀ ಹೋಗು ಬಳೆಗಾರ, ಅಲ್ಲಿಹುದೇ ನನ್ನ ತವರೂರು, ಅಂದರೆ ಅಲ್ಲಿ ನನ್ನ ತವರೂರು ಸಿಗುತ್ತೆ ನಿನಗೆ ಅಂತೇಳಿ ಆ ಹೆಣ್ಣು ಮುತ್ತೈದೆ ಹೆಣ್ಣು ಮಗಳು ಹೇಳ್ತಾ ಇದ್ದಾಳೆ. ಮುತ್ತೈದೆ ಅಂದರೆ ಮದುವೆ ಆಗಿರ್ತಕ್ಕಂಥ ಹೆಣ್ಣು. ಎಲೆ ಹೆಣ್ಣೆ ತೋರುಬಾರೆ ತವರೂರ. ಪುನಃ ಕೇಳ್ತಾ ಇದ್ದಾನೆ ಆ ಬಳೆಗಾರ, ಮುತ್ತೈದೆ ಎಲೆ ಹೆಣ್ಣೆ ತೋರುಬಾರೆ ತವರೂರ ಅಂದರೆ ಅವನಿಗೆ ಇನ್ನೂ ಅರ್ಥ ಆಗಲಿಲ್ಲ, ಅಷ್ಟು ದಾರಿ ಹೇಳಿದ್ರು ಗೊತ್ತಾಗ್ಲಿಲ್ಲ. ಸೊ ಹಾಗಾಗಿ ಪುನಃ ಕೇಳ್ತಾ ಇದ್ದಾನೆ ಅವನು, ತೋರುಬಾ ನಿನ್ನ ತವರೂರನ್ನು ಅಂತ. ಆಕೆ ಪುನಃ ಹೇಳ್ತಾಳೆ, ಆಲೆ ಆಡುತ್ತಾವೆ ಗಾಣ ತಿರುಗುತ್ತಾವೆ, ನವಿಲು ಸಾರಂಗ ನಲಿತಾವೆ ಬಳೆಗಾರ, ಅದೇ ಕಾಣೋ ನನ್ನ ತವರೂರು. ಮುತ್ತೈದೆ ಎಲೆ ಹೆಣ್ಣೆ ತೋರುಬಾರೆ ತವರೂರ. ಆಲೆ ಆಡುತ್ತಾವೆ. ಮಕ್ಕಳ ಚಿತ್ರದಲ್ಲಿ ತೋರಿಸ್ತಾ ಇದ್ದೀನಿ ನೋಡಿ, ಆಲೆ ಮನೆ. ಆಲೆ ಮನೆ ಅಂದರೆ ಕಬ್ಬಿನ ರಸವನ್ನು ತೆಗೆದು ಬೆಲ್ಲವನ್ನು ತಯಾರು ಮಾಡ್ತಾರೆ. ಆ ರಸವನ್ನು ತೆಗೆದು ದೊಡ್ಡ ಬಾಣಲೆಯಲ್ಲಿ ಹಾಕಿ ಅದನ್ನು ಚೆನ್ನಾಗಿ ಕುದಿಸಿ ಬೆಲ್ಲವನ್ನಾಗಿ ಮಾಡ್ತಾರೆ. ಆ ಒಂದು ಪರಿಸರವನ್ನು, ಸ್ಥಳವನ್ನು ಆಲೆ ಮನೆ ಅಂತ ಕರಿತೀವಿ. ಆ ಆಲೆ ಆಡುತ್ತಾವೆ ಅಂದರೆ ನಿಮ್ಮ ಪಠ್ಯಪುಸ್ತಕದ ಚಿತ್ರದಲ್ಲೂ ಇದೆ ನೋಡಿ, ಗಾಣ ತಿರುಗಿಸ್ತಾವೆ ಅಂದರೆ ಎತ್ತಿಗೆ ಒಂದು ದಾರವನ್ನು ಕಟ್ಟಿ ಕಬ್ಬನ್ನ ರಸವನ್ನಾಗಿ ಮಾಡ್ತಕ್ಕಂಥ ಒಂದು ವಸ್ತು. ಆ ವಸ್ತು ತಿರುಗಿಸ್ತಾ ಇರುತ್ತೆ ದನ. ಅದರಿಂದ ಏನಾಗುತ್ತೆ, ಕಬ್ಬಿನ ರಸ ಹಿಂಡಿ ಹೊರಗೆ ಬರುತ್ತೆ. ಆ ರಸವನ್ನು ತೆಗೆದು ಏನು ಮಾಡ್ತಾರೆ, ಬೆಲ್ಲವನ್ನು ತಯಾರು ಮಾಡ್ತಾರೆ. ಹಾಗಾಗಿ ಆಲೆ ಆಡುತ್ತಾವೆ. ಆಲೆ ಒಂದು ಬಾಣಲೆಯಲ್ಲಿ ಏನು ಆಡಿಸ್ತಾ ಇದ್ದಾರೆ ಜನ, ಬೆಲ್ಲವನ್ನು ತಯಾರು ಮಾಡಲಿಕ್ಕೆ ಕೈ ಆಡಿಸ್ತಾ ಇದ್ದಾರೆ. ಗಾಣ ತಿರುಗುತ್ತಾವೆ. ಆ ಗಾಣ, ಎತ್ತಿನ ಗಾಣ ಏನು ಮಾಡ್ತಾ ಇದೆ, ಅದು ತಿರುಗಿಸ್ತಾ ಇದೆ. ನವಿಲು ಸಾರಂಗ ನಲಿತಾವೆ ಬಳೆಗಾರ. ನವಿಲು ಸಾರಂಗ, ನವಿಲು ಚೆನ್ನಾಗಿ ಕುಣಿತಾ ಇದೆ. ಸಾರಂಗ ಅಂದ್ರೆ ನಾವು ಹಿಂದಿನ ಪಾಠದಲ್ಲಿ ತಿಳ್ಕೊಂಡಿದ್ವಲ್ಲ, ಚುಕ್ಕಿ, ಪುಟ್ಟಜ್ಜಿ ಪುಟ್ಟಜ್ಜಿ ಕತೆ ಹೇಳುವ ಪಾಠದಲ್ಲಿ ಜಿಂಕೆ ಇದೆಯಲ್ಲ, ಆ ಥರ ಜಿಂಕೆ, ಚುಕ್ಕಿ ಇರ್ತಕ್ಕಂಥ ಜಿಂಕೆ. ಆ ಜಿಂಕೆ ಹಾಡ್ತಾ ಇದೆ ಅಂತೆ, ನವಿಲು ಕುಣಿತಾ ಇರುತ್ತೆ. ಅದೇ ಕಾಣೋ ನನ್ನ ತವರೂರು. ಆ ಮುತ್ತೈದೆ ಹೇಳ್ತಾ ಇದ್ದಾಳೆ, ಅದೇ ನನ್ನ ತವರೂರು, ಆ ಗುರುತನ್ನ ಹೇಳ್ತಾ ಇದ್ದಾಳೆ. ಆದರೂ ಕೂಡ ಆ ಒಂದು ಬಳೆಗಾರನಿಗೆ ಪುನಃ ಅರ್ಥ ಆಗೋದಿಲ್ಲ. ಹಾಗಾಗಿ ಪುನಃ ಪ್ರಶ್ನೆ ಮಾಡ್ತಿದ್ದಾನೆ ಅವನೇನಂತ, ಮುತ್ತೈದೆ ಎಲೆ ಹೆಣ್ಣೆ ತೋರುಬಾರೆ ತವರೂರ ಅಂತ. ಆಗ ಪುನಃ ಇನ್ನೊಂದು ಗುರುತನ್ನ ಹೇಳ್ತಾ ಇದ್ದಾಳೆ. ಹಂಚಿನ ಮನೆ ಕಾಣೋ ಕಂಚಿನ ಕದ ಕಾಣೋ, ಮಿಂಚಾಡೋವೆರಡು ಗಿಣಿ ಕಾಣೋ ಬಳೆಗಾರ, ಅಲ್ಲಿಹುದೇ ನನ್ನ ತವರೂರು.
ಹಂಚಿನ ಮನೆ ಕಾಣೋ ಅಂದರೆ ಮನೆ, ಮಲೆನಾಡಿನಲ್ಲಿ ಮಳೆ ಮನೆಗಳೆಲ್ಲ ನೋಡಿದ್ದೀರಾ ಮಕ್ಕಳೇ, ಹಂಚಿನ ಮನೆಗಳು ಜಾಸ್ತಿ. ಅಂದರೆ ಮಳೆ ಬಂದರೆ ಅದು ಸೋರಬಾರ್ದು, ಅಂದರೆ RCC ಮನೆಗಳಲ್ಲಿ ಬೇಗ ಹಾಳಾಗಿ ಮನೆ ಸೋರುತ್ತೆ. ಹಾಗಾಗಿ ಆ ಕಡೆ ಎಲ್ಲ ಹಂಚಿನ ಮನೆಗಳು ಮಾಡಿರ್ತಾರೆ. ಸೇಮ್ ಹಾಗೇನೆ ಹಂಚಿನ ಮನೆ ಇದೆ ಈ ಮುತ್ತೈದೆಯ ಒಂದು ತಾಯಿಯ ಮನೆ. ಕಂಚಿನ ಕದ ಕಾಣೋ, ಚಿತ್ರದಲ್ಲಿ ತೋರಿಸ್ತಾ ಇದ್ದೀನಿ ನೋಡಿ, ಕಂಚಿನ ಒಂದು ಕದ ಅಂದರೆ ಬಾಗಿಲು. ಆ ಕಂಚಿನ ಕದ ಕಾಣೋ, ಮಿಂಚಾಡೋವೆರಡು ಗಿಣಿ ಕಾಣೋ ಬಳೆಗಾರ. ಮನೆ ಮುಂದೆ ಏನು ಮಾಡ್ತಾ ಇದ್ದಾವೆ? ಗಿಣಿಗಳು ಮಿಂಚಾಡ್ತಾ ಇದ್ದಾವೆ, ಅಂದರೆ ಆಟ ಆಡ್ತಾ ಇದ್ದಾವೆ. ಅದ್ರ ಕಣ್ಣು ನೋಡಿದ್ರೆ ಮಿಂಚಿನ ಹಾಗೆ ಪಳಪಳ ಅಂತ ಹೊಳಿತಾ ಇದೆ. ಅಲ್ಲಿ ಹುದೇ ನನ್ನ ತವರೂರು, ಅದೇ ನನ್ನ ತವರು, ಅಲ್ಲೇ ಇದೆ, ಹೋಗು ನೀನು ನನ್ನ ತಾಯಿಗೆ ಇಷ್ಟವಾದ ಬಳೆಗಳನ್ನು ಕೊಟ್ಟು ಬಾ ಅಂತೇಳಿ ಪುನಃ ಹೇಳ್ತಾ ಇದ್ದಾಳೆ ಆ ಮುತ್ತೈದೆ ಹೆಣ್ಣು. ಆದರೂ ಸಹ ಆ ಬಳೆಗಾರನಿಗೆ ಇನ್ನೂ ಸಂಪೂರ್ಣವಾಗಿ ಆ ಮನೆಯ ಗುರುತು ಸಿಗಲಿಲ್ಲ. ಪುನಃ ಮುಂದೆ ಹೇಳ್ತಾಳೆ ಮುಂದಿನ ಪ್ಯಾರಾಗ್ರಾಫಲ್ಲಿ, ಮುತ್ತೈದೆ ಹಟ್ಟೀಲಿ ಮುತ್ತಿನ ಚಪ್ಪರ ಹಾಕಿ ನಟ್ಟ ನಡುವೇಲಿ ಪಗಡೆಯ ಆಡುತ್ತಾಳೆ, ಅವಳೇ ಕಾಣೋ ನನ್ನ ಹಡೆದವ್ವ. ಮುತ್ತೈದೆ ಹಟ್ಟೀಲಿ ಅಂದರೆ, ಹಟ್ಟಿ ಅಂದರೆ ಒಂದು ಬೀದಿ ಅಥವಾ ದೊಡ್ಡ ಮನೆ ಅಂತ ಹೇಳ್ತಾರೆ. ಮುತ್ತೈದೆ ಹಟ್ಟೀಲಿ ಮುತ್ತಿನ ಚಪ್ಪರ ಹಾಕಿ ಅಂದರೆ ಮನೆಗೆಲ್ಲ ನಾವು ಮುತ್ತಿನ ಚಪ್ಪರ, ಮಾವಿನ ಚಪ್ಪರ ಆ ಥರ ಎಲ್ಲ ಹಾಕ್ತೀವಲ್ಲ, ಅದರ ಚಪ್ಪರವನ್ನು ಹಾಕಿದ್ದಾರೆ. ನಟ್ಟ ನಡುವೆಲಿ ಪಗಡೆಯ ಆಡುತ್ತಾಳೆ ಅಂದರೆ ಪಗಡೆ ಆಟ ಕೇಳಿದ್ದೀರಾ? ಆ ಚಿತ್ರದಲ್ಲಿ ತೋರಿಸ್ತಾ ಇದ್ದೀನಿ ನೋಡಿ. ಆ ರೀತಿ ಈಗಿನ ಕಾಲದಲ್ಲಿ ಲೂಡೋ ಆಟ ಅಂತ ಹೇಳ್ತೀವಲ್ಲ, ನೀವೆಲ್ಲ ಆಡ್ತಿರಲ್ಲ, ಹಾಗೇನೆ ಆ ಪಗಡೆಯ ಆಟವನ್ನ ಆಡ್ತಾ ಇದ್ದಾಳೆ. ಅಂದರೆ ಮುತ್ತೈದೆ ಹಟ್ಟೀಲಿ ಮುತ್ತಿನ ಚಪ್ಪರ ಹಾಕಿದಂತಹ ಮನೆ, ಆ ಮನೆಯ ಮಧ್ಯದಲ್ಲಿ ಏನು ಮಾಡ್ತಾ ಇದ್ದಾಳೆ? ಪಗಡೆ ಆಟವನ್ನ ಆಡ್ತಾ ಇದ್ದಾಳೆ. ಅವಳೇ ಕಾಣೋ ಎನ್ನ ಹಡೆದವ್ವ. ಆ ಪಗಡೆ ಆಡ್ತಿದ್ದಾಳಲ್ಲ, ಅವಳೇ ಎನ್ನ ನನ್ನ ಹಡೆದವ್ವ ಅಂತೇಳಿ ಗುರುತನ್ನ ಹೇಳಿದ್ಲು. ಇನ್ನು ಕೂಡ ಅವನಿಗೆ ಅರ್ಥ ಆಗ್ಲಿಲ್ಲ. ಅಚ್ಚ ಕೆಂಪಿನ ಬಳೆ ಹಸಿರು ಗೀರಿನ ಬಳೆ ಎನ್ನ ಹಡೆದವ್ಗೆ ಬಲು ಆಸೆ ಬಳೆಗಾರ, ಕೊಂಡೋಗೋ ಎನ್ನ ತವರಿಗೆ, ಭಾಗ್ಯದ ಬಳೆಗಾರ ಹೋಗಿ ಬಾ ನಂತವರಿಗೆ. ಕೊನೆಯಲ್ಲಿ ಈಗ ಅವನಿಗೆ ಅರ್ಥ ಆಗಿದೆ, ಈ ಗುರುತು ಸಿಕ್ಕಿದೆ. ಸೊ ಹಾಗಾಗಿ ಪುನಃ ಹೇಳ್ತಾ ಇದ್ದಾಳೆ, ನನ್ನ ತಾಯಿಗೆ ಅಚ್ಚ ಕೆಂಪಿನ ಬಳೆ ಅಂದರೆ ಫುಲ್ಲು ತುಂಬ ಕೆಂಪು ಬಣ್ಣದ ಆಗಿರುತ್ತಲ್ಲ ಆ ರೀತಿಯ ಒಂದು ಬಳೆ, ಹಸಿರು ಗೀರಿನ ಬಳೆ, ಆ ಕೆಂಪು ಬಣ್ಣದ ಬಳೆಗಳಿಗೆ ಹಸಿರು ಗೀರಿ ಗೀರಿರ್ತದೆ ಅಲ್ಲ, ಹಾಗೆ ಹಸಿರು ಗೀರಿನ ಬಳೆ, ಎನ್ನ ಹಡೆದವ್ಗೆ ಬಲು ಆಸೆ ಬಳೆಗಾರ. ಆ ತಾಯಿಗೆ, ಆ ಮುತ್ತೈದೆ ಹೆಣ್ಣಿನ ತಾಯಿಗೆ ಈ ಬಳೆಗಳಂದ್ರೆ ತುಂಬ ಆಸೆ ಅಂತೆ. ಕೊಂಡೋಗೋ ಎನ್ನ ತವರಿಗೆ, ಪ್ರೀತಿಯಿಂದ ಹೇಳ್ತಾ ಇದ್ದಾಳೆ, ಪ್ಲೀಸ್ ತಗೊಂಡು ಹೋಗಿ ಇದನ್ನ ನನ್ನ ತಾಯಿಗೆ ಕೊಡು ಅಂತೇಳಿ ಹೇಳ್ತಾ ಇದ್ದಾಳೆ. ಈಗ ಆ ಬಳೆಗಾರನಿಗೆ ಆ ಮನೆಯ ಒಂದು ಗುರುತು ಸಿಕ್ಕಿದೆ, ಹಾಗಾಗಿ ಅವನು ಹೋಗ್ತಾ ಇದ್ದಾನೆ. ಭಾಗ್ಯದ ಬಳೆಗಾರ ಹೋಗಿ ಬಾ ನನ್ನ ತವರಿಗೆ. ಪುನಃ ಹಾಡ್ತಾ ಇದ್ದಾಳೆ, ಭಾಗ್ಯದ ಬಳೆಗಾರ ಹೋಗಿ ಬಾ ನನ್ನ ತವರಿಗೆ ಅಂತೇಳಿ ಕಳಿಸ್ಕೊಟ್ಲು. ಅವನು ಅದನ್ನ ತಗೊಂಡು ಹೋಗಿ ತಾಯಿಗೆ ಕೊಡ್ತಾನೆ. ಆತ್ಮೀಯ ಮಕ್ಕಳೇ, ಈ ಜನಪದ ಗೀತೆಯಲ್ಲಿ ಆ ಹೆಣ್ಣಿಗೆ ತನ್ನ ತಾಯಿಯ ಮೇಲೆ ಎಷ್ಟೊಂದು ಪ್ರೀತಿ ಇದೆ ಎಂದು ತಿಳಿಯುತ್ತೇವೆ. ತನ್ನ ತಾಯಿಗೆ ಇಷ್ಟವಾದ ವಸ್ತುವನ್ನು ತಲುಪಿಸಲೇಬೇಕೆಂಬ ಹಠ ಅವಳನ್ನು ಗುರಿ ಮುಟ್ಟುವಂತೆ ಮಾಡಿತು. ನೀವು ಹೀಗೆಯೇ ನಿಮ್ಮ ತಾಯಿಯರ ಮನಸ್ಸಿನ ಸಂತೋಷ ಯಾವುದರಲ್ಲಿದೆ ಎಂಬುದನ್ನು ಅರಿತು ಹಾಗೆಯೇ ನಡೆದುಕೊಳ್ಬೇಕು. ಅರ್ಥವಾಯ್ತಾ? ಹಾಗಾದರೆ ಈ ಪದ್ಯವನ್ನು ರಾಗವಾಗಿ ಹಾಡಲು ಕಲೀರಿ ಹಾಗೂ ನೀವು ಸಹ ನಿಮ್ಮ ಮನೆಯ ಗುರುತನ್ನು ಹೇಳಲಿಕ್ಕೆ ಪ್ರಯತ್ನಿಸಿ ಒಂದು ಪದ್ಯವನ್ನು ಬರಿಬೇಕು. ಅಂದರೆ ಹೇಗೆ ಈ ಒಂದು ಮುತ್ತೈದೆ ಹೆಣ್ಣು ಆ ಬಳೆಗಾರನಿಗೆ ಗುರುತು ಹೇಳ್ತಾ ಹೋದ್ಲಲ್ಲ, ಬಾಳೆ ಬಲಗಡೆ ನಮ್ಮ ಮನೆಯ ತಾಯಿಯ ಮನೆಯ ಬಲಗಡೆ ಬಾಳೆ ತೋಟ ಇದೆ, ಎಡಗಡೆ ಸೀಬೆ ತೋಟ ಇದೆ, ಮನೆ ಯಾವ ರೀತಿ ಇದೆ, ಹಂಚಿನ ಮನೆ, ಆ ಥರ ಎಲ್ಲ ಗುರುತನ್ನು ಹೇಳ್ತಾ ಹೋದ್ಲಲ್ಲ, ಹಾಗೆ ನಿಮ್ಮ ಮನೆಯನ್ನು ಸೇರ್ಲಿಕ್ಕೆ ಏನೇನು ಗುರುತುಗಳು ಸಾಧ್ಯ ಇದೆ ಅದನ್ನೆಲ್ಲ ಸೇರಿಸಿ ನೀವು ಕವನದ ರೀತಿ, ಪದ್ಯದ ರೀತಿ, ಅದು ಸಾಲಿಲ್ಲ ಅಂದರೆ ನಿಮಗೆ ಹೇಗೆ ಸಾಧ್ಯನೋ ಹಾಗೆ ಪ್ರಯತ್ನ ಅಂತೂ ಪಡಬೇಕು. ಅದನ್ನು ಚೆನ್ನಾಗಿ ಒಂದು ಶೀಟಲ್ಲಿ, ದೊಡ್ಡ ಲಾಂಗ್ ಶೀಟಲ್ಲಿ ಬರಿಬೇಕು, ಸ್ವಂತವಾಗಿ ಬರಿಬೇಕು. ಬರೆದು ಅದ್ರ ಫೋಟೋ ತೆಗೆದು ನನಗೆ ಕಳಿಸ್ಬೇಕು. ನಂತರ ನೀವು ಶಾಲೆಗೆ ಬರುವಾಗ ಅದನ್ನು ಹಾಗೆ ಒಂದು ಫೈಲಲ್ಲಿ ತೆಗೆದಿಟ್ಟು ಶಾಲೆಗೆ ನಾನು ಬರ್ಲಿಕ್ಕೆ ಹೇಳ್ತೀವಲ್ಲ, ಆಗ ನೀವು ತೊಗೊಂಡು ಬರಬೇಕು ಅದನ್ನು. ಅರ್ಥ ಆಯ್ತಾ? ಧನ್ಯವಾದಗಳು.